ನಮಸ್ಕಾರ, VJ GOWTHAM HEGDE YouTube ಚಾನಲ್ಗೆ ಸ್ವಾಗತ. ಕೃಷಿ ಮಾಡಬೇಕು ಅಂತ ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ಯೋಚನೆ ಮಾಡ್ತಾರೆ, ಆದ್ರೆ ಯಾವ ಕೃಷಿ ಮಾಡಬೇಕು ಅಂತ ತುಂಬಾ ಕನ್ಫ್ಯೂಸ್ ಆಗ್ತಾರೆ. ಸೊ ಇವತ್ತಿನ ನಮ್ಮ ಈ ಎಪಿಸೋಡ್ ಅಲ್ಲಿ ನಿಮಗೊಂದು ಒಳ್ಳೆಯ ಕೃಷಿಯ ಬಗ್ಗೆ ಒಬ್ರು ತಿಳಿಸ್ಕೊಡಕ್ಕೆ ನಮ್ ಜೊತೆ ಜಾಯಿನ್ ಆಗಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ.
ನಮಸ್ತೆ ರೈತರ ಮಿತ್ರರೇ, ನಮ್ಮ ಹೆಸರು ವೆಂಕಟೇಶ್ ಅಂತ ಹೇಳಿ ನಾವು Karnataka Apple ಕಂಪನಿಯ ಮಾಲೀಕರಾಗಿರ್ತೇವೆ. ನಮ್ಮ ಈ Karnataka Apple ಅಂತಂದ್ರೆ ಏನಪ್ಪ ಅಂತಂದರೆ, ನಾನು ಮೊದಲನೇದಾಗಿ ಹೇಳ್ಬೇಕಂದ್ರೆ Kashmir ದಲ್ಲಿ Apple ಬೆಳೀತಾರೆ, ಅದೇ ರೀತಿಯಾಗಿ ಶಿಮ್ಲಾದಲ್ಲಿ Apple ಬೆಳೀತಾರೆ, ವಾಷಿಂಗ್ಟನ್ DC ಅಮೆರಿಕಾದಲ್ಲೂ ಕೂಡ Apple ಕೂಡ ಬೆಳೀತಾರೆ. ಇದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ. ಅದೇ ರೀತಿಯಾಗಿ ನಮ್ಮ Karnataka ದಲ್ಲಿ ಯಾಕೆ ನಮ್ಮ Apple ಬೆಳೀಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು Karnataka Apple ಅಂತಕ್ಕಂಥ ಒಂದು ಕಂಪನಿಯನ್ನು ನಾವು ಓಪನ್ ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮಲ್ಲಿರ್ತಕ್ಕಂಥ Karnataka ದಲ್ಲಿರ್ತಕ್ಕಂಥ ರೈತರು ಕೂಡ ಆಪಲ್ಗಳನ್ನ ಬೆಳೆದು ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡ್ತಕ್ಕಂಥ ಒಂದು ಚೈತನ್ಯವನ್ನು ಒದಗಿಸ್ಕೊಡ್ಬೇಕಾಗತ್ತೆ. ಆ ಒಂದು ಕಾರಣದಿಂದ ನಾವು ಒಂದು Karnataka Apple ಅಂತಕ್ಕಂಥ ಒಂದು ಕಂಪನಿಯನ್ನು ಓಪನ್ ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಮೊದಲನೇದಾಗಿ ನಾವು ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಗಿಡಗಳನ್ನು ನಮ್ಮ ರೈತರಿಗೆ ನಾವು ಕೊಡ್ತೇವೆ. ನಂತರ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಗಿಡಗಳ ಬಗ್ಗೆ, ಅಂದರೆ ಯಾವ ಥರ ಬೆಳೆಸ್ಬೇಕಂತಕ್ಕಂಥದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡ್ತೇವೆ. ನಂತರ ಅವರು ಬೆಳೆದಿರ್ತಕ್ಕಂಥ ಎಲ್ಲ ಹಣ್ಣುಗಳನ್ನು ನಾವೇ ಪರ್ಚೇಸ್ ಮಾಡ್ತೇವೆ. ಸೊ ಇದೇನಾಗುತ್ತೆ, ರೈತರಿಗೆ ಮತ್ತು ನಮ್ಮ ಕಂಪನಿಗೆ ಒಂದು ಅಗ್ರಿಮೆಂಟ್ ಅಂತ ಇರುತ್ತೆ. ಇದು ಸುಮಾರು 10ರಿಂದ 15 ವರ್ಷಗಳವರೆಗೆ ನಾವು ಅಗ್ರಿಮೆಂಟನ್ನು ಅವ್ರ ಜೊತೆ ಹಾಕ್ಕೊಂಡಿರ್ತೀವಿ. ಏಂತಕ್ಕಂತಂದರೆ ಪ್ಲಾಂಟ್ ಮೆಟೀರಿಯಲ್ಸ್ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಥ ರೋಗಗಳಾಗಿರ್ಬೋದು ಅಥವಾ ಏನೇ ಬಂದ್ರೂ ಕೂಡ ಅದನ್ನು ಹೇಗೆ ನಿರ್ವಹಣೆ ಮಾಡಬೇಕಂತ ಒಂದು ನಾಲೆಡ್ಜನ್ನು ಕೊಡ್ತಾ, ಆರ್ಚರ್ಡನ್ನು ಮೇಂಟೈನ್ ಮಾಡ್ತಾ, ಮತ್ತು ಆರ್ಚರ್ಡನ್ನು ಯಾವ ಥರ ಮೇಂಟೈನ್ ಮಾಡಬೇಕಂತ ಹೇಳ್ಕೊಡ್ತೇವೆ. ನಂತರ ಇನ್ನೊಂದೇನಪ್ಪ ಅಂತಂದರೆ, ಈ ಪ್ರತಿ 3 ತಿಂಗಳಿಗೊಮ್ಮೆ ಅಥವಾ 2 ತಿಂಗಳಿಗೊಮ್ಮೆ ಅಥವಾ ಅವಶ್ಯಕತೆ ಬಿದ್ದರೆ 1 ತಿಂಗಳಿಗೊಮ್ಮೆ ನಾವು ಹೋಗಿ ವಿಸಿಟನ್ನು ಮಾಡ್ತೇವೆ. ಆ ಆರ್ಚರ್ಡ್ಗಳನ್ನ ವಿಸಿಟ್ ಮಾಡೋದ್ರಿಂದ ಅದರಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ ಆಗಿರ್ಬೋದು, ಗಿಡಗಳ ಬೆಳವಣಿಗೆ ಇರ್ಬೋದು, ಅಥವಾ ಏನಾದರೂ ರೋಗಗಳು ಬಂದಿರತಕ್ಕಂಥದ್ದು ಇದ್ರೆ ಅದನ್ನು ಯಾವ ಥರ ಒಂದು ನಿರ್ವಹಣೆ ಮಾಡ್ಬೇಕಂತಕ್ಕಂಥದ್ದು ಇರ್ಬೋದು, ಅಥವಾ ಅದರನ್ನ ಯಾವ ಥರ ಮೆಡಿಸಿನ್ಸ್ನ ಯೂಸ್ ಮಾಡಿ ಅದನ್ನು ಕ್ಲಿಯರ್ ಮಾಡ್ತಕ್ಕಂಥದ್ದು ಇರ್ಬೋದು. ಇದು ಎಲ್ಲದರ ಬಗ್ಗೆ ಕೂಲಂಕುಷವಾದ ಮಾಹಿತಿಯನ್ನು ನಾವು ರೈತರಿಗೆ ನೀಡ್ತಾ ಇರ್ತೇವೆ ಮತ್ತು ಪದೇ ಪದೇ ಅವ್ರಿಗೆ ಕನ್ಸಲ್ಟೇಷನ್ ಕೂಡ ಕೊಡ್ತಿರ್ತೇವೆ. ನಂತರ ಏನಾಗುತ್ತೆ ಅಂದರೆ, ಫ್ರೂಟಿಂಗ್ ಸ್ಟಾರ್ಟ್ ಆದ ನಂತರ ಆ ಫ್ರೂಟ್ಗಳನ್ನ ನಮ್ಮ ಕಂಪನಿಯಿಂದಲೇ ನಾವು ತಗೊತೇವೆ. ಸೊ ಅವತ್ತಿನ ಮಾರ್ಕೆಟಲ್ಲಿ ಏನು ಬೆಲೆ ಇರುತ್ತೋ ಆ ಬೆಲೆಗೆ ರೈತರಿಗೆ ಕೊಟ್ಟು ನಾವು ಅದನ್ನು ಬೇರೆ ತಗೊತೀವಿ. ಇದರಲ್ಲಿ ಏನಾಗುತ್ತೆ, ನಾವು ಇನಿಷಿಯಲಲ್ಲಿ ರೈತರಿಗೆ ಅಕಸ್ಮಾತ್ ಅವ್ರ ಹತ್ರ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ನಾವು 25% ನಮ್ಮ ಕಂಪನಿಯಿಂದ ಅವ್ರಿಗೆ ಇನ್ವೆಸ್ಟ್ಮೆಂಟ್ ಕೂಡ ಕೊಡ್ತೇವೆ. ಯಾವಾಗಪ್ಪ ಅಂತಂದರೆ ಪ್ಲಾಂಟ್ ಮೆಟೀರಿಯಲ್ಸ್ನ ಬೈ ಮಾಡಬೇಕಂದಾಗ ನಾವು 25% ಅವರಿಗೆ ಇನ್ವೆಸ್ಟ್ಮೆಂಟ್ನ ನಮ್ಮ ಕಡೆಯಿಂದ, ನಮ್ಮ ಕಂಪನಿ ಕಡೆಯಿಂದ ಅವ್ರಿಗೆ ಕೊಡ್ತೇವೆ. ನಂತರ ಈ ಒಂದು ಅಗ್ರಿಮೆಂಟ್ನಲ್ಲಿ ಏನಿರುತ್ತಪ್ಪ ಅಂತಂದರೆ, ಅಗ್ರಿಮೆಂಟಲ್ಲಿ ಸುಮಾರು ಏನಪ್ಪ ಅಂದರೆ ಒಂದು 10-15 ವರ್ಷ, 10ರಿಂದ 15 ವರ್ಷ ತನಕ ಅವ್ರ ಜೊತೆ ಒಂದು ಅಗ್ರಿಮೆಂಟ್ ಇರುತ್ತೆ. ಇದರಲ್ಲಿ ಏನಾಗುತ್ತೆ, ಬರ್ತಕ್ಕಂಥ ಪ್ರಾಫಿಟ್ನಲ್ಲಿ ಸೊ ನಾವು 25% ನಾವು ಶೇರ್ ತಗೊಳ್ತೇವೆ ಕಂಪನಿಯಿಂದ, ಅವರಿಗೆ ಒಂದು 75%ನ ನಾವು ಕೊಟ್ಟಿರ್ತೇವೆ. ಮತ್ತು ಇಲ್ಲೇನಾಗುತ್ತೆ, ಈ ರೈತರಿಗೆ ಯಾವುದೇ ರೀತಿಯಾದಂತಹ ಮಾರ್ಕೆಟ್ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದು ಇರ್ಬೋದು, ಕಾಯಿಲೆಗಳು ಬಂದರೆ ಅಥವಾ ಡಿಸೀಸಸ್ ಬಂದರೆ ಪ್ಲಾಂಟ್ಸ್ಗೆ ಅದನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಹಾರ್ವೆಸ್ಟಿಂಗ್ ಸಮಸ್ಯೆ ಇರ್ಬೋದು, ಅಥವಾ ಮೇಂಟೈನ್ ಮಾಡ್ತಕ್ಕಂಥದ್ದು ಇರ್ಬೋದು ಆರ್ಚರ್ಡ್ನ, ಇದು ಯಾವುದೇ ರೀತಿಯ ಸಮಸ್ಯೆಗಳು ರೈತರಿಗೆ ಬರೋದಿಲ್ಲ. ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ, ನಾವು ಕೊಡ್ತಕ್ಕಂಥ ಪ್ಲಾಂಟ್ ಮೆಟೀರಿಯಲ್ಸ್ ಏನಿರುತ್ತೆ ಇದೆಲ್ಲ ಬಂದು ರೂಟ್ ಸ್ಟಾಕ್ನಲ್ಲಿರುತ್ತೆ. ನಿಮಗೆ ಇವತ್ತಿನ ದಿನಗಳಲ್ಲಿ ಬಹಳ ಚೀಪ್ ಆ್ಯಂಡ್ ಬೆಸ್ಟಾಗಿ ಸೀಡ್ಲಿಂಗ್ ಪ್ಲಾಂಟ್ಸ್ಗಳನ್ನ ಎಲ್ಲ ಕಡೆ ನಿಮಗೆ ಕೊಡ್ತಾ ಇರ್ತಾರೆ, ನೀವು ಕೂಡ ತಗೊತಾ ಇರ್ತೀರ. ಆದರೆ ಆ ಒಂದು ಸೀಡ್ಲಿಂಗ್ ಪ್ಲಾಂಟೇಷನ್ನಲ್ಲಿ ನಿಮಗೆ ಒಂದು ಕ್ವಾಲಿಟಿ ಆಗಿರ್ತಕ್ಕಂಥ ಅಥವಾ ಕಲರ್ ಇರ್ತಕ್ಕಂಥ ಅಥವಾ ಸೈಜ್ ಬರ್ತಕ್ಕಂಥ ಫ್ರೂಟ್ಗಳು ನಿಮಗೆ ಬರೋದಿಲ್ಲ. ಆ ಥರ ಕ್ವಾಲಿಟಿ ಇರ್ತಕ್ಕಂಥ ಫ್ರೂಟ್ಗಳು ನಮ್ಗೆ ಯಾವಾಗ ಸಿಗೋದಿಲ್ವೋ, ನಮಗೆ ಮಾರ್ಕೆಟಿಂಗ್ ಮಾಡ್ತಕ್ಕಂಥ ಸಮಯದಲ್ಲಿ ಸುಮಾರು ಸಮಸ್ಯೆಗಳನ್ನು ನಾವು ಅನುಭವಿಸಬೇಕಾಗುತ್ತೆ. ಈ ಒಂದು ಕಾರಣದಿಂದಾಗಿ ನಮ್ಮ ಒಂದು Karnataka Apple ಅಂತಕ್ಕಂಥ ಒಂದು ಕಂಪನಿ, ನಮ್ಮ ಒಂದು ಕಂಪನಿಯಿಂದ ಅಥವಾ ನಮ್ಮ ಒಂದು ಜೊತೆಗೆ ರೈತರು ಬಂದು ಕೈ ಜೋಡಿಸಿದ್ದ ಆದಲ್ಲಿ ಅವರಿಗೆ ಒಂದು ಉತ್ತಮ ಗುಣಮಟ್ಟದ ಕ್ವಾಲಿಟಿ ಇರ್ತಕ್ಕಂಥ ಪ್ಲಾಂಟ್ಗಳನ್ನ ಕೊಡೋದ್ರ ಜೊತೆಗೆ ಉತ್ತಮವಾದಂಥ ಮಾಹಿತಿಯನ್ನು ನೀಡ್ತಾ ಒಂದು ಒಳ್ಳೆ ಇಳುವರಿ ಪಡೆದು ಒಳ್ಳೆ ರೇಟ್ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ನಾವು ನಮ್ಮ ಕಂಪನಿ ಕಡೆಯಿಂದ ರೈತರಿಗೆ ಒದಗಿಸ್ಕೊಡ್ತಾ ಇದ್ದೀವಿ. ಬಹುಶಃ ಇದರಲ್ಲಿ ಇಂಟ್ರೆಸ್ಟ್ ಇರ್ತಕ್ಕಂಥ ಎಲ್ಲ ರೈತರು ಕೂಡ ನಮ್ಮ ಜೊತೆ ಬಂದು ಅವರು ಮಾತಾಡಿ ಅವರ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸೋದ್ರ ಜೊತೆಗೆ ಹಂತ ಹಂತವಾಗಿ ಅವ್ರ ಹತ್ರ ಅವ್ರ ಜಮೀನು ಯಾವ ಥರ ಇರುತ್ತೆ ಅಂತ ನೋಡಿಕೊಂಡು ಅವರ ಮಣ್ಣಿನ ಪರೀಕ್ಷೆ ಮಾಡ್ತೇವೆ, pH ಪರೀಕ್ಷೆ ಮಾಡ್ತೇವೆ. ಇವೆಲ್ಲವನ್ನು ನೋಡಿ ಯಾವ ಜಮೀನಿಗೆ ಯಾವ ಮಣ್ಣಾದ್ರೂ ಪರವಾಗಿಲ್ಲ, ಆ ಪ್ರತಿಯೊಂದು ಮಣ್ಣಿಗೂ ಒಂದೊಂದು ರೀತಿಯಾದಂಥ ರೂಟ್ ಸ್ಟಾಕ್ಗಳು ಬರುತ್ತೆ. ಆ ರೂಟ್ ಸ್ಟಾಕ್ಗಳನ್ನ ಅವ್ರಿಗೆ ರೂಟ್ ಸ್ಟಾಕ್ ಪ್ಲಾಂಟ್ನ ಕೊಡೋದ್ರ ಮುಖಾಂತರ ಈ ಒಂದು Karnataka ದಲ್ಲಿ ಒಂದು Apple ಕ್ರಾಂತಿಯನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ನಮ್ಮ Karnataka Apple ಕಂಪನಿಯ ಒಂದು ಮುಖ್ಯ ಉದ್ದೇಶವಾಗಿದೆ.
ಇದರಿಂದ ರೈತರಿಗೆ ಏನ್ ಲಾಭ?
ಖಂಡಿತ ಇದರಿಂದ ರೈತರಿಗೆ ಲಾಭ ಅಂತಕ್ಕಂಥದ್ದು ಬಹಳ ಸಣ್ಣ ಪ್ರಶ್ನೆ ಆಯಿತು. ಇದರಲ್ಲಿ ರೈತರಿಗೆ ಬಹಳಷ್ಟು ಅನುಕೂಲ ಸಿಗ್ತಕ್ಕಂಥ ಒಂದು ಅವಕಾಶಗಳು ನಮ್ಮ ಕಂಪನಿ ಅವರಿಗೆ ಕೊಡಿಸುತ್ತೆ. ಈಗ ಏನಪ್ಪ ಅಂತಂದರೆ, ಕ್ವಾಲಿಟಿ ಇರ್ತಕ್ಕಂಥ ಪ್ಲಾಂಟ್ಸ್ಗಳು ಫಸ್ಟು ರೈತರಿಗೆ ಸಿಗುತ್ತೆ. ನಂತರ ಯಾವ ಥರ ಅದನ್ನು ನಿರ್ವಹಣೆ ಮಾಡಬೇಕಂತ ಇದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ಮಾಹಿತಿ ಕನ್ಸಲ್ಟೇಷನ್ ರೈತರಿಗೆ ಸಿಗುತ್ತೆ. ನಂತರ ಅವ್ರು ಬೆಳೀತಕ್ಕಂಥ ಹಣ್ಣುಗಳನ್ನ ಹಸಲ್ಸ್ ಫ್ರೀ ಇಲ್ಲದೆ, ಅಂದರೆ ಯಾವುದೇ ರೀತಿಯ ಮಾರ್ಕೆಟ್ನ ಬಗ್ಗೆ ಆಲೋಚನೆ ಮಾಡ್ತಿರೋ ಥರ, ಅಂದರೆ ಯಾವುದೇ ಸಮಸ್ಯೆಗಳನ್ನು ತಗೊಳ್ಳದೇ ಇರೋ ಥರ ನಾವು ಅದನ್ನು ಪರ್ಚೇಸ್ ಮಾಡ್ಕೋತೀವಿ. ಸೊ ಅವ್ರಿಗೇನಾಗುತ್ತೆ, ಎಂಡ್ ಟು ಎಂಡ್ ಬಿಸ್ನೆಸ್ ಅಂತ ಹೇಳ್ತೀವಿ. ಇದೇನಾಗುತ್ತೆ, ಪ್ಲಾಂಟೇಷನಿಂದ ಹಿಡಿದು ಸೇಲ್ಸ್ ಮಾಡೋವರೆಗೂ, ಇನ್ಕ್ಲೂಡಿಂಗ್ ಮಾರ್ಕೆಟಿಂಗ್, ಫ್ರೂಟ್ಸ್ನ ಮಾರ್ಕೆಟಿಂಗ್ ಮಾಡೋವರೆಗೂ ಕೂಡ ಅವರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರೋದಿಲ್ಲ.
ಸರಿ, ಹಾಗಿದ್ರೆ ರೈತರು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂಡ್ ಅದರಿಂದ ಎಷ್ಟು ಲಾಭಾಂಶವನ್ನ ರೈತರು ಪಡಿಬಹುದು?
ಒಳ್ಳೆ ಪ್ರಶ್ನೆ ಸ್ನೇಹಿತರೆ. 1 ಎಕರೆ ಅಂತ ಬಂದಾಗ ಸರಿಸುಮಾರು ನಾವೊಂದು 560 ಪ್ಲಾಂಟಿಂದ ಹಿಡಿದು 600 ಪ್ಲಾಂಟ್ವರೆಗೂ ನಾವು ಅದನ್ನು ಪ್ಲಾಂಟೇಷನ್ 1 ಎಕರೆನಲ್ಲಿ ಮಾಡ್ಬೋದು. ಅದರಲ್ಲಿ ಏನು ಬರುತ್ತೆ, ಪ್ಲಾಂಟೇಷನಿಂದ ಹಿಡಿದು ಫರ್ಟಿಲೈಸರ್ಸಿಂದ ಹಿಡಿದು ಡ್ರಿಪ್ ಇರಿಗೇಷನ್ ಇವು ಮತ್ತು ಆ ಸಾಯಿಲ್ ಪ್ರಿಪ್ರೇಷನ್, ಈ ಒಂದು 4 ವಿಧಗಳಲ್ಲಿ ನಮ್ಗೆ ಇನ್ವೆಸ್ಟ್ಮೆಂಟ್ ಬರುತ್ತೆ.
ನಾಲ್ಕು ರೀತಿಯಾದಂಥ ಇನ್ವೆಸ್ಟ್ಮೆಂಟನ್ನು ರೈತರು ಮಾಡಬೇಕಾಗುತ್ತೆ. ಇಲ್ಲಿ ಏನಾಗುತ್ತೆ, ಒಟ್ಟಾರೆ ಒಂದು ಎಕರೆಗೆ ಸುಮಾರು 2,80,000ದಿಂದ ಹಿಡಿದು 3,10,000ದವರೆಗೂ ಒಂದು ಎಕರೆ ಇನ್ವೆಸ್ಟ್ಮೆಂಟ್ ಬರುತ್ತೆ. ಇನ್ಕ್ಲೂಡಿಂಗ್ ಇರಿಗೇಷನ್ ಬರುತ್ತೆ, ಪ್ಲಾಂಟ್ಸ್ ಮೆಟೀರಿಯಲ್ಸ್ ಬರುತ್ತೆ, ಫರ್ಟಿಗೇಷನ್ಸ್ ಬರುತ್ತೆ, ಮತ್ತು ಡ್ರಿಪ್ ಇರಿಗೇಷನ್ ಬರುತ್ತೆ. ಸೊ ನೀರಾವರಿ ಇಷ್ಟೆಲ್ಲವನ್ನು ಸೇರಿಸಿ ಸುಮಾರು ಒಂದು ಎಕರೆಗೆ 2,70,000ದಿಂದ ಹಿಡಿದು 3,10,000ವರೆಗೂ ಬರುತ್ತೆ. ಇದರಲ್ಲಿ ಇನ್ವೆಸ್ಟ್ಮೆಂಟ್ ನಾವು ಇಷ್ಟು ಮಾಡಿದ್ದೀವಿ, ರೈತ ನಮಗೆ ಬರ್ತಕ್ಕಂಥ ಲಾಭ ಏನು ಅಂತಕ್ಕಂಥದ್ದು ಅಂತಂದರೆ, ಇಲ್ಲಿ ಏನಾಗುತ್ತೆ, ಪ್ಲಾಂಟೇಶನ್ ಆದ ಮೇಲೆ ಒಂದು ಪ್ಲಾಂಟ್ಗಳೆಲ್ಲ ಒಳ್ಳೆ ಮೆಚುರಿಟಿ ಸ್ಟೇಜ್ಗೆ ಬಂದು ಫ್ರೂಟಿಂಗ್ ಸ್ಟಾರ್ಟ್ ಆಯಿತು ಅಂತ ಅಂದ್ಕೊಳ್ಳಿ. ಸೊ ಈ ಇನ್ವೆಸ್ಟ್ಮೆಂಟನ್ನು ಇದರ 3 ಭಾಗದಷ್ಟು, ದುಪ್ಪಟ್ಟು ತ್ರಿಪ್ಪಟ್ಟು ನಮಗೆ ಒಂದೇ ವರ್ಷದಲ್ಲಿ ನಮಗೆ ಲಾಭ ಬರುತ್ತೆ. ಅಂದರೆ ಅಂದಾಜಿನ ಮೊತ್ತದಲ್ಲಿ ಹೇಳಬೇಕಂತಂದರೆ ಸುಮಾರು 15 ಲಕ್ಷದಿಂದ 18-20 ಲಕ್ಷದವರೆಗೂ ಕೂಡ ನಮಗೆ ಒಂದು ವರ್ಷಕ್ಕೆ ಆದಾಯವನ್ನು ತಂದು ಕೊಡ್ತಕ್ಕಂಥ ಒಂದು ವಾಣಿಜ್ಯ ಬೆಳೆಯಾಗಿ ಈ Apple ಹೊರಹೊಮ್ಮುತ್ತಾ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ರೈತರಿಗೆ ಭಾಳ ಇಂಪಾರ್ಟೆಂಟ್ ಆಗಿ ತಿಳಿಸ್ಬೇಕಂಥದ್ದು ಏನಂತಂದರೆ, ನಮ್ಮಲ್ಲಿ ಬೆಳೀತಕ್ಕಂಥ ಆಪಲ್ಗಳು ಬೇರೆ ಸೀಸನಲ್ಲಿ ಬರ್ತಕ್ಕಂಥ ಆಪಲ್ಗಳಿಗಿಂತ ವಿಭಿನ್ನವಾಗಿರುತ್ತೆ. ಕಾರಣ ಇಷ್ಟೇ, ಎಲ್ಲ Apple ಸೀಸನ್ ಪ್ರಪಂಚದಲ್ಲಿ ಇರ್ತಕ್ಕಂಥ, ಇನ್ಕ್ಲೂಡಿಂಗ್ ಹಿಮಾಚಲ ಪ್ರದೇಶ ಇರ್ಬೋದು, ಜಮ್ಮು Kashmir ಇರ್ಬೋದು, ಈ ಎರಡೂ ಪ್ರದೇಶಗಳಾಗಿರ್ಬೋದು ಮತ್ತು ಬೇರೆ ಬೇರೆ ಹೊರದೇಶಗಳಿರ್ತಕ್ಕಂಥದ್ದಾಗಿರ್ಬೋದು, ಅವೆಲ್ಲ ಬಂದು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರಲ್ಲಿ ಹಾರ್ವೆಸ್ಟಿಂಗ್ ಬರುತ್ತೆ. ನಮ್ಮಲ್ಲಿ ಏನಾಗುತ್ತೆ, ಜೂನ್ ಜುಲೈನಲ್ಲೇ ನಮಗೆ ಹಾರ್ವೆಸ್ಟಿಂಗ್ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಈ ಒಂದು ಸಮಯದಲ್ಲಿ ಬೇಡಿಕೆ ಅಂತಕ್ಕಂಥದ್ದು ಪ್ರಪಂಚಾದ್ಯಂತ ಇರುತ್ತೆ. ಆದರೆ ಸಪ್ಲೈ ಅಂತಕ್ಕಂಥದ್ದು ಅಂದರೆ ಫ್ರೆಶ್ ಆಗಿರ್ತಕ್ಕಂಥ ಹಣ್ಣುಗಳು ಆ ಟೈಮ್ನಲ್ಲಿ ಸಿಗೋದಿಲ್ಲ. ಅವಾಗ ಏನಾಗುತ್ತೆ, ನಮಗೆ ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಫ್ರೂಟ್ಸ್ ನಮ್ಮಲ್ಲಿ ಬೆಳೆದಿದೆ ಆದರೆ ಅದಕ್ಕೆ ಒಂದು ಉತ್ತಮವಾದಂಥ ಒಂದು ಬೆಲೆ ಖಂಡಿತ ಸಿಗುತ್ತೆ. ಅವಾಗ ಏನಾಗುತ್ತೆ, ನಾನು ಹೇಳ್ತಿರ್ತಕ್ಕಂಥ ಒಂದು ಏನು ಈ ರೇಟ್ ಅಥವಾ ಪ್ರಾಫಿಟ್ ಅಂತ ಏನಿದೆ ಅದು ಬಹುಶಃ ಡಬಲ್ ಆಗ್ಬೋದು, ತ್ರಿಬಲ್ ಆಗ್ಬೋದು, 4 ಪಟ್ಟು, ಸುಮಾರು 10 ಪಟ್ಟುವರೆಗೂ ನಾವು ಅದನ್ನು ತಗೊಂಡು ಹೋಗ್ತಕ್ಕಂಥ ಒಂದು ಶ್ರಮ ನಾವು ಪಡಬೇಕಾಗುತ್ತೆ. ಅದಕ್ಕೆ ಕಂಪನಿಯ ಶ್ರಮ ಒಂದೇ ಅಲ್ಲ, ರೈತರ ಶ್ರಮ, ಅವರ ಒಂದು ಏನು ಇಂಟ್ರೆಸ್ಟ್ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ಪಾತ್ರವನ್ನು ಇಲ್ಲಿ ವಹಿಸುತ್ತೆ. ಹಾಗಾಗಿ ರೈತರೇ, ನಾವು ಗಿಡಗಳನ್ನ ತಗೊಂಡೋಗಿ ಹಾಕ್ತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ಲ, ಅದರ ಒಂದು ನಿರ್ವಹಣೆ ಅಂದರೆ ಆರ್ಚರ್ಡ್ ಮ್ಯಾನೇಜ್ಮೆಂಟ್, ನಂತರ ಅದಕ್ಕೆ ಬರ್ತಕ್ಕಂಥ ರೋಗಗಳನ್ನ ಯಾವ ಥರ ನೋಡ್ಕೋಬೇಕು. Prevention is better than cure ಅಂತ ಹೇಳ್ತಾರೆ. ಅಂದರೆ ರೋಗ ಬರೋದಕ್ಕಿಂತ ಮುಂಚಿತವಾಗಿಯೇ ಅದನ್ನು ತಡೆಗಟ್ಟತಕ್ಕಂಥ ಒಂದು ವಿಧಾನಗಳನ್ನು ನಾವು ತಿಳ್ಕೊಂಡಿರ್ಬೇಕಾಗುತ್ತೆ. ಬಹುಶಃ ಇನ್ನೇನಾಗುತ್ತೆ, ರೈತರಿಗೆ ಇದು ಒಂದು ಹೊಸದಾದ ಬೆಳೆ ಆಗಿರೋದ್ರಿಂದ ಈ ಬೆಳೆಯ ಬಗ್ಗೆ ಯಾವ ಥರ ನಿರ್ವಹಣೆ ಮಾಡಬೇಕು, ಏನು ಮಾಡಬೇಕು, ಯಾವ ಗೊಬ್ಬರ ಹಾಕಬೇಕು, ಯಾವ ಟೈಮಲ್ಲಿ ಎಷ್ಟು ನೀರು ಕೊಡಬೇಕು ಅಂತಕ್ಕಂಥದ್ದು ಭಾಳಷ್ಟು ಕನ್ಫ್ಯೂಷನ್ಸ್ ಇರುತ್ತೆ.
ಅದನ್ನು ದುರುಪಯೋಗ ಪಡಿಸ್ಕೊಂತಿರ್ತಕ್ಕಂಥ ಕೆಲವೊಂದು ನರ್ಸರಿಗಳೇನು ಮಾಡ್ತಾರೆ, ರೈತರುಗಳಿಗೆ ಅನಾನುಕೂಲ ಮಾಡ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಗಿಡಗಳನ್ನ ಸೇಲ್ ಮಾಡ್ತಕ್ಕಂಥದ್ದು, ಕಡಿಮೆ ಬೆಲೆಯಲ್ಲಿ ಕೊಡ್ತಕ್ಕಂಥದ್ದು, ಈ ಎಲ್ಲ ವಿಚಾರಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡಾದ ನಂತರ ನಾವೇನು ಮಾಡಿದ್ದೀವಿ, ಈ ಒಂದು ಕಂಪನಿಯನ್ನು ಓಪನ್ ಮಾಡಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಉತ್ತಮವಾದಂಥ ರೂಟ್ ಸ್ಟಾಕ್ ಪ್ಲಾಂಟೇಶನ್ಗಳನ್ನ ಕೊಡ್ತಾ ಎಂಡ್ ಟು ಎಂಡ್ ಬಿಸ್ನೆಸ್ಸನ್ನು ನಮ್ಮ ಕಂಪನಿ ಜೊತೆ ರೈತರುಗಳು ಟೈಅಪ್ ಮಾಡಿಕೊಂಡು ವ್ಯವಹಾರವನ್ನು ಮಾಡ್ಬೋದಾಗಿದೆ.
ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೋದು?
ಹಾಂ, ನಮ್ಮದು Karnataka Apple ಫಾರಂ ಮತ್ತು ನರ್ಸರಿ ಅಂದ್ಬಿಟ್ಟು ನಮ್ಮ ಕನಕಪುರದಲ್ಲಿ ನಾವು ಫಸ್ಟು ಆಪಲ್ಗಳನ್ನ ನಾವು ಬೆಳೀತಾ ಇದ್ದೀವಿ. ಬ್ಲೂಬೆರಿ, Apple ಮತ್ತು ಕಿವೀಸ್, ಈ ಒಂದು ಸೂಪರ್ ಫುಡ್ ಬಗ್ಗೆ ನಮ್ಮ ಒಂದು ಕಂಪನಿ ಕೆಲಸ ಮಾಡ್ತಾ ಇದೆ. ಈ ಯಾವುದೇ ಜಾಗದ ರೈತರು ಇರ್ಬೋದು, ಅವ್ರಿಗೆ ಬೇಕಾದಲ್ಲಿ ನಮ್ಮ ನಂಬರ್ಸ್ ಇರುತ್ತೆ, ನಮ್ಮ ಅಡ್ರೆಸ್ ಇರುತ್ತೆ, ನಮ್ಮ ವೆಬ್ಸೈಟ್ ಕೂಡ ಇರುತ್ತೆ. ಗೂಗಲಲ್ಲಿ ಹೋಗಿ Karnataka Apple ಅಂತ ಹೊಡೆದು ಬಂದ್ಬಿಡುತ್ತೆ. ನೀವೆಲ್ಲೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಗೂಗಲ್ಗೆ ಹೋಗಿ Karnataka Apple ಅಂತ ಕ್ಲಿಕ್ ಮಾಡಿ, ನಿಮಗೆಲ್ಲ ಮಾಹಿತಿ ಅದರಲ್ಲಿ ಸಿಗುತ್ತೆ. ಇದು ನಮ್ಮ ಗೌತಮ್ ಹೆಗ್ಡೆ ಅವ್ರ ಜೊತೆಗೆ ಮೊದಲನೇ ಸಂಚಿಕೆ ಆಗಿರೋದ್ರಿಂದ ಬಹಳಷ್ಟು information ಗಳನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ಕೊಡ್ತಾ ಹೋಗ್ತಾ ಇರ್ತೀವಿ. ಇದು ರೈತರಿಗೆ ಬಹುಶಃ ಬಹಳಷ್ಟು ಉಪಯುಕ್ತವಾಗಿರ್ತಕ್ಕಂಥ ಒಂದು ಚಾನಲ್ ಆಗಿರೋದ್ರಿಂದ ದಯಮಾಡಿ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವರನ್ನ ಪ್ರೋತ್ಸಾಹ ಕೊಡೋದ್ರ ಜೊತೆಗೆ ಅವರ ಒಂದು ಚಾನಲನ್ನು ಬೆಂಬಲಪಡಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇಷ್ಟೊತ್ತು ನೀವು Apple ಕೃಷಿಯ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಮುಂದೆ ಇಂತಹ ಹಲವಾರು ಮಾಹಿತಿಗಳನ್ನ ಅವ್ರು ನಿಮಗೋಸ್ಕರ ತಿಳಿಸ್ಕೊಳ್ಳಿಕ್ಕೆ ನಮ್ಮ ಚಾನಲ್ಗೆ ಅವಾಗವಾಗ ಬರ್ತಾ ಇರ್ತಾರೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮುಂದಿನ ಮಾಹಿತಿಯನ್ನ ತಿಳ್ಕೊಳ್ಳಿಕ್ಕೆ ಕಾತುರದಿಂದ ಕಾಯ್ತಾ ಇರಿ. ಸೊ ಮುಂದಿನ ಸಂಚಿಕೆಯಲ್ಲಿ ಸ್ಪೆಷಲ್ ಏನಪ್ಪಾ ಅಂತ ಹೇಳಿದ್ರೆ, ಬ್ಲೂಬೆರಿಯನ್ನ ಯಾವ ರೀತಿ ಕೃಷಿ ಮಾಡಬಹುದು ಅಂತ ಹೇಳುವಂತಹ ವಿಡಿಯೋವನ್ನ ನಾವು ನಮ್ಮ ಚಾನಲ್ ಅಲ್ಲಿ ನಿಮಗೋಸ್ಕರ ತೋರಿಸ್ಕೊಡ್ಲಿಕ್ಕಿದ್ದೇವೆ. ಸಿಗೋಣ ಮತ್ತೆ, ಧನ್ಯವಾದಗಳು.